Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ನಾಲ್ಕನೇ ದಿನವೂ ಮುಂದುವರೆದಿದೆ ಇಂಡಿಗೋ ಹಿಂಸೆ. ಇವತ್ತು ಕೂಡ ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ ಆಗಿದೆ. ಐನೂರು ಇಂಡಿಗೋ ವಿಮಾನಗಳ ಹಾರಾಟ ವಿಳಂಬ ಆಗಿದೆ. ನಾಲ್ಕನೇ ದಿನವೂ ಇಂಡಿಗೋ ಹಿಂಸೆ ಇದೀಗ ಮುಂದುವರೆದಿದೆ. ಇವತ್ತು ಕೂಡ ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ವ್ಯತ್ಯಯ ಕಂಡು ಬರ್ತಾ ಇದೆ ಎನ್ನಲಾಗ್ತಾ ಇದೆ. ಐನೂರು ಇಂಡಿಗೋ ವಿಮಾನಗಳ ಹಾರಾಟದಲ್ಲಿ ವಿಳಂಬ ಆಗಿದೆ. ದೇಶದಾದ್ಯಂತ ಐನೂರ ಐನೂರ ಐವತ್ತಕ್ಕೂ ಹೆಚ್ಚು ವಿಮಾನವನ್ನ ರದ್ದು ಮಾಡಲಾಗಿದೆ ಎನ್ನುವ ಮಾಹಿತಿ ಸಿಗ್ತಾ ಇದೆ. ಕೆಂಪೇಗೌಡ ವಿಮಾನ ನಿಲ್ದಾಣದಲ್ಲಿ ಇದೀಗ ಪ್ರಯಾಣಿಕರು ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಏರ್ಪೋರ್ಟ್ನಲ್ಲಿ ಪ್ರಯಾಣಿಕರ ಪರದಾಟ ಕೂಡ ಈಗಾಗಲೇ ಮುಂದುವರೆದಿದೆ. ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ರೀತಿ ಆದ್ರೆ ನಮ್ಮ ನಮ್ಮ ಕೆಲಸಗಳನ್ನ ನಾವು ಯಾವ ರೀತಿ ಮಾಡೋದು ಅಂತ ಹೇಳಿ ಸಾಕಷ್ಟು ಆಕ್ರೋಶ ಕೂಡ ವ್ಯಕ್ತವಾಗ್ತಾ ಇದೆ. ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸೇರಿದಂತೆ ದೇಶದಾದ್ಯಂತ ಸತತ ನಾಲ್ಕನೇ ದಿನವೂ ವಿಮಾನ ಹಾರಾಟ ವ್ಯತ್ಯಯ ಕಂಡಿದ್ದು, ದೇಶದಾದ್ಯಂತ ಐನೂರ ಐವತ್ತಕ್ಕೂ ಹೆಚ್ಚು ವಿಮಾನ ಹಾರಾಟ ಈಗಾಗಲೇ ರದ್ದಾಗಿದೆ. ದೇಶದ ಅತಿದೊಡ್ಡ ವಿಮಾನಯಾನ ಸಂಸ್ಥೆಯಾದ ಇಂಡಿಗೋದಲ್ಲಿ ಉಂಟಾಗಿರುವಂತಹ ಭಾರಿ ಅಡಚಣೆ ನಾಲ್ಕನೇ ದಿನವೂ ಈಗಾಗಲೇ ಮುಂದುವರೆದಿದೆ. ದೆಹಲಿ, ಮುಂಬೈ, ಬೆಂಗಳೂರು ಏರ್ಪೋರ್ಟ್ ಸೇರಿದಂತೆ ವಿವಿಧ ವಿಮಾನ ನಿಲ್ದಾಣಗಳಿಂದ ಇದುವರೆಗೆ ಐನೂರ ಐವತ್ತು ವಿಮಾನಗಳ ಹಾರಾಟವನ್ನು ರದ್ದುಗೊಳಿಸಲಾಗಿತ್ತು. ಇದೀಗ ಇವತ್ತು ಕೂಡ ವಿಮಾನ ಹಾರಾಟದಲ್ಲಿ ವ್ಯತ್ಯಯ ಕಂಡು ಬಂದಿದ್ದು ಸಾಕಷ್ಟು ಆಕ್ರೋಶಗಳು ಕೂಡ ವ್ಯಕ್ತವಾಗ್ತಾ ಇದೆ. ಬೆಳಗ್ಗೆಯಿಂದಲೂ ಕೂಡ ಅಲ್ಲಿ ಜನರು ಸಾಕಷ್ಟು ಮಂದಿ ಕಾಯ್ತಾ ಇದ್ದಾರೆ. ಈ ರೀತಿ ವಿಳಂಬ ಆದ್ರೆ ತಮ್ಮ ತಮ್ಮ ಕೆಲಸಗಳನ್ನ ನಾವು ಯಾವ ರೀತಿ ಮಾಡೋದು ಅಂತ ಜನರು ಹೈರಾಣಾಗಿ ಹೋಗಿದ್ದಾರೆ, ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಾವಿರಾರು ಪ್ರಯಾಣಿಕರು ಗಂಟೆಗಟ್ಟಲೆ ಕಾದು ಕಾದು ಸುಸ್ತಾಗಿದ್ದಾರೆ. ಮುಂದೆ ಏನು ಮಾಡಬೇಕು ಅನ್ನೋದು ಕೂಡ ಅವರಿಗೆ ಗೊತ್ತಾಗ್ತಾ ಇಲ್ಲ. ಕೆಂಪೇಗೌಡ ವಿಮಾನ ನಿಲ್ದಾಣದ ವಿರುದ್ಧ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇಂಡಿಗೋ ಸಿಬ್ಬಂದಿ ಸಮಯಕ್ಕೆ ಸರಿಯಾಗಿ ಬಂದಿಲ್ಲದಿದ್ದರಿಂದ ಪ್ರಯಾಣಿಕರು ದೊಡ್ಡ ತೊಂದರೆಗೆ ಸಿಲುಕಿದ್ದಾರೆ. ಪೈಲಟ್ಗಳು ಕೂಡ ಕ್ರೂ ಸದಸ್ಯರು ಲಭ್ಯವಾಗದೆ ಸಾಕಷ್ಟು ಸಮಸ್ಯೆಗಳು ಕೂಡ ಎದುರಾಗ್ತಾ ಇದೆ. ಏರ್ಪೋರ್ಟ್ನಲ್ಲಿ ಇದೀಗ ಪ್ರಯಾಣಿಕರ ಪರದಾಟ ಮುಂದುವರೆದಿದೆ. ಇಂಡಿಗೋ ವಿಮಾನ ಟಿಕೆಟ್ ಬುಕ್ ಮಾಡಿದವರು ಪರದಾಡ್ತಾ ಇದ್ದಾರೆ. ಏನು ಮಾಡಬೇಕು ಅನ್ನೋದು ಅವರಿಗೆ ಗೊತ್ತಾಗ್ತಾ ಇಲ್ಲ. ತಡರಾತ್ರಿಯಿಂದ ಏರ್ಪೋರ್ಟ್ನಲ್ಲೇ ಪ್ರಯಾಣಿಕರು ಅಲ್ಲೇ ಇದ್ದಾರೆ, ಅಲ್ಲೇ ವಾಸ ಮಾಡ್ತಿದ್ದಾರೆ. ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ, ಎಲ್ಲಿಗೆ ಹೋಗ್ಬೇಕು ಅನ್ನೋದು ಗೊತ್ತಾಗ್ತಿಲ್ಲ. ಟಿಕೆಟ್ ಬೇರೆ ಬುಕ್ ಮಾಡಿದ್ದಾರೆ. ವಾರಣಾಸಿಗೆ ತೆರಳಬೇಕಿದ್ದಂತಹ ಇಪ್ಪತ್ತೆರಡು ಜನ ಪ್ರಯಾಣಿಕರು ಪರದಾಡುವಂತಹ ಪರಿಸ್ಥಿತಿ ಅಲ್ಲಿ ಎದುರಾಗಿದೆ. ಅರ್ಧ ಬಾಟಲ್ ನೀರಿಗೆ ಎಪ್ಪತ್ತು ರೂಪಾಯಿಯನ್ನ ಕೊಟ್ಟು ಅಲ್ಲಿ ಇದ್ದಾರೆ. ಮಸಾಲೆ ದೋಸೆಗೆ ಇನ್ನೂರ ಐವತ್ತು ರೂಪಾಯಿ, ಅಂದ್ರೆ ಸಾಮಾನ್ಯವಾಗಿ ಎಪ್ಪತ್ತು ರೂಪಾಯಿ ಎಂಬತ್ತು ರೂಪಾಯಿ, ಅಟ್ಲೀಸ್ಟ್ ಜಾಸ್ತಿ ಅಂತ ಅಂದ್ರೆ ನೂರು ರೂಪಾಯಿ ಮಸಾಲೆ ದೋಸೆ. ಆದ್ರೆ ಅಲ್ಲಿ ಇನ್ನೂರ ಐವತ್ತು ರೂಪಾಯಿ ಮಸಾಲೆ ದೋಸೆಗೆ ದುಡ್ಡನ್ನ ಕೊಟ್ಟು ಮಸಾಲೆ ದೋಸೆಯನ್ನ ಸೇವಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಅವರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಎಂತ ಪರಿಸ್ಥಿತಿಲಿದ್ರೋ ಗೊತ್ತಿಲ್ಲ. ಅವ್ರ ಹತ್ರ ಏನಾಗ್ತಾ ಇದೆಯೋ, ಎಲ್ಲಿಗೆ ಹೋಗ್ಬೇಕಿತ್ತೋ ನಿಜವಾಗ್ಲೂ ಕೂಡ ಗೊತ್ತಾಗ್ತಾ ಇಲ್ಲ. ಇಂತಹ ಪರಿಸ್ಥಿತಿಲಿ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ದಲೆ ಸಾಕಷ್ಟು ಆಕ್ರೋಶವನ್ನ ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ವೆಂಕಟೇಶ್. ಎಸ್ ವೆಂಕಟೇಶ್, ಇದೀಗ ವಿಮಾನ ಹಾರಾಟದಲ್ಲಿ ವ್ಯತ್ಯಯ ಕಂಡು ಬರ್ತಾ ಇರೋದು ಇವತ್ತಿಗೆ ನಾಲ್ಕನೇ ದಿನ. ಏನಾಗ್ತಾ ಇದೆ ಅಲ್ಲಿ? ಯಾಕೆ ಇನ್ನು ಸಮಸ್ಯೆಯನ್ನ ಬಗೆಹರಿಸಿಕೊಳ್ಳೋಕೆ ಸಾಧ್ಯ ಆಗ್ತಾ ಇಲ್ಲ?
ತೇಜಸ್ವಿನಿ, ಖಂಡಿತ. ಯಾಕಂದ್ರೆ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ನಿನ್ನೆ ಮೊನ್ನೆ ಮೊನ್ನೆಯಿಂದ ಕೂಡ ಏನು ಆಗಿರ್ತಕ್ಕಂಥ ಸಹಜ ಏನು ಪ್ರಯಾಣಿಕರ ಪರದಾಟ ಏನಿದೆ, ಆ ಪ್ರಯಾಣ ಪರದಾಟ ಏನಿದೆ ಇವತ್ತು ಕೂಡ ಮುಂದುವರೆದಿರ್ತಕ್ಕಂಥದ್ದು. ಜೊತೆಲಿ ಇಷ್ಟೆಲ್ಲ ಅವಾಂತರಗಳು ಆಗ್ತಿದ್ರು ಕೂಡ ಯಾವುದೇ ರೀತಿ ಎಚ್ಚೆತ್ತುಕೊಳ್ಳದೆ ನಿನ್ನೆ ತಡರಾತ್ರಿ ಕೂಡ ಏನೋ ಬುಕ್ಕಿಂಗ್ ಅವಕಾಶವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ಎಲ್ಲೊಂದು ರೀತಿ ಆ ಬೇರೆ ವಿಮರ್ಶೆಗಳಿಗೆ ಕಾರಣ ಆಗಿರ್ತಕ್ಕಂಥದ್ದು. ಈ ರೀತಿ ಪೈಲಟ್ಗಳ ಸಿಬ್ಬಂದಿಗಳ ಕೊರತೆ ಇದೆ, ಜೊತೆಲಿ ಬೇರೆ ಏನೋ ಅವ್ಯವಸ್ಥೆ ಆಗಿರ್ತಕ್ಕಂಥದ್ರ ಬಗ್ಗೆ ಗಮನ ಹರಿಸದೆ ಈಗಲೂ ಕೂಡ ನಿನ್ನೆ ತಡರಾತ್ರಿ ಕೂಡ ನಾವು ಬುಕ್ಕಿಂಗ್ ಅನ್ನ ಮಾಡ್ಕೊಳ್ಳೋಕೆ ಏನೋ ಅವಕಾಶ ಮಾಡಿಕೊಟ್ರು. ಆಗ್ಲೂ ಕೂಡ ನಾವು ಒಂದು ಇಪ್ಪತ್ತು ಜನ ವಾರಣಾಸಿಗೆ ಹೋಗಿರ್ತಕ್ಕಂಥದ್ದು ಆ ಟೀಮ್ ಏನಿದ್ವಿ ಅವತ್ತು ಕೂಡ ಬುಕ್ ಮಾಡ್ಕೊಂಡ್ವಿ. ಆದ್ರೆ ತಡರಾತ್ರಿ ಬೆಳಗ್ಗೆ ನಮ್ಗೆ ಬರೋದಕ್ಕೆ ಏನೋ ಸಹಜವಾಗಿ ಈಗ ವಯೋವೃದ್ಧರು ಇರ್ತಕ್ಕಂಥದ್ದು, ಮಕ್ಕಳು ಇರ್ತಕ್ಕಂಥದ್ದು, ಅಥವಾ ಏನೋ ಆ ಪ್ರಯಾಣಿಕರಿಗೂ ಮುಂಚ ಮುಂಚಿತವಾಗಿ ಒಂದ್ ಎರಡು ಅವರ್ ಮುಂಚಿತವಾಗಿ ಬಂದು ಎಲ್ಲ ಇರಾನ್ ಅಂತಕ್ಕಂಥದ್ದು ಆ ನಿಟ್ಟಿನಲ್ಲಿ ಎಲ್ಲಾ ಪ್ರಯಾಣಿಕರು ಕೂಡ ಏನು ತಡರಾತ್ರಿ ಬಂದು ಕಾದಿರ್ತಕ್ಕಂಥ. ಆದ್ರೆ ಇಮಿಡಿಯೇಟ್ ಆಗಿ ಅಂದ್ರೆ ಬೆಳಗ್ಗೆ ನಾವು ಫ್ಲೈಟ್ ಕ್ಯಾನ್ಸಲ್ ಆಗಿದೆ ಅಂತಕ್ಕಂಥದ್ದು ವಿಚಾರ ಗೊತ್ತಾಗಿದ್ ಕೂಡಲೇ ನೇರವಾಗಿ ಪ್ರಯಾಣಿಕರು ಮತ್ತೆ ಏನು ಆ ಇಂಡಿಗೋ ಹೆಲ್ಪ್ ಡೆಸ್ಕ್ ಏನಿದೆ ಅವ್ರ ಜೊತೆ ಮಾತಿನ ಚಕಮಕಿ ಕೂಡ ಏನು ತಾರಕಕ್ಕೆ ಏರಿರ್ತಕ್ಕಂಥದ್ದು. ಜೊತೆಲಿ ಯಾವುದೇ ಯಾಕೆ ಈಗ ಮಾಡ್ತಿದ್ದಾರೆ ಅಂತಕ್ಕಂಥದ್ದು ಪ್ರಶ್ನೆ ಮಾಡ್ಲಿಕ್ಕೂ ಕೂಡ ಅದರ ಅವ್ರ ಉತ್ತರ ಕೊಡ್ತಕ್ಕಂಥ ಕೆಲಸ ಆಗ್ತಿಲ್ಲ. ಆ ಆ ನಿಟ್ಟಿನಲ್ಲಿ ಇವತ್ತು ಪ್ರಯಾಣಿಕರು ಒಂದು ಆಕ್ರೋಶಗೊಂಡು ಏನು ಹಿಡಿಶಾಪ ಆಗ್ತಕ್ಕಂಥ ಕೆಲಸ ಆಗಿದೆ. ಒಂದ್ ಕಡೆ ಏನು ಆ ಬಂದ್ ಆದಂತ ಸಂದರ್ಭದಲ್ಲಿ ಅಥವಾ ಬೇರೆ ಏನಾದರೂ ಆ ಈ ಈ ಸನ್ನಿವೇಶಗಳಲ್ಲಿ ಆ ರೈಲ್ವೆ ಸ್ಟೇಷನ್ಗಳಲ್ಲಿ ಅಥವಾ ಬೇರೆ ಬಸ್ ನಿಲ್ದಾಣಗಳಲ್ಲಿ ಜನ ಏನು ತುಂಬಿರ್ತಕ್ಕಂಥ ಸಹಜವಾಗಿ ನೋಡ್ತೀವಿ. ಆದ್ರೆ ಈ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಇವತ್ತು ಏನೋ ಆ ಕ್ರೌಡ್ ಆ ಮಟ್ಟಕ್ಕೆ ತುಂಬಿರ್ತಕ್ಕಂಥದ್ದು ನೋಡಿದ್ರೆ ಎಲ್ಲೋ ಒಂದ್ ಕಡೆ ಈ ಮಟ್ಟಕ್ಕೆ ಏನೋ ಅವ್ಯವಸ್ಥೆ ಆಗಿದೆ ಅಂತಕ್ಕಂಥದ್ದು ಏನು ಆ ಕಣ್ಮುನ್ನೆ ಕಾಣ್ತಿರ್ತಕ್ಕಂಥದ್ದು. ಇದೇ ರೀತಿ ಯಾವ ರೀತಿ ಏನೋ ಕ್ರಮ ಜರುಗಿಸ್ತಾರೆ ಅಂತಕ್ಕಂಥದ್ದನ್ನ ಕಾದು ನೋಡ್ಬೇಕಾಗಿದೆ ತೇಜಸ್ವಿನಿ.
ಎಸ್ ವೆಂಕಟೇಶ್, ಒಂದಿನ ಎರಡು ದಿನ ಅಲ್ಲ, ನಾಲ್ಕನೇ ದಿನಕ್ಕೆ ಇವತ್ತು ಕಾಲಿಟ್ಟಿರೋದು. ಅಲ್ಲಿ ಪ್ರಮುಖವಾಗಿ ಏನ್ ಸಮಸ್ಯೆ ಆಗ್ತಾ ಇರೋದು ಅಂದ್ರೆ ಸಿಬ್ಬಂದಿಗಳೇನಾದ್ರೂ ಕೆಲಸಕ್ಕೆ ಬಂದಿಲ್ವಾ ಅಥವಾ ವಿಮಾನದಲ್ಲಿ ಏನಾದ್ರೂ ಸಮಸ್ಯೆ ಆಗಿದ್ಯಾ, ಏನಾಗ್ತಾ ಇದೆ?
ಖಂಡಿತ ಇದು ಬರೀ ಆ ದೇಶದಲ್ಲಿ ದೇವನಹಳ್ಳಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣನ ಹೊರತುಪಡಿಸಿ ಬೇರೆ ಭಾಗಗಳು ಕೂಡ ಇದೇ ರೀತಿ ಆಗ್ತಿದೆ ಅಂತಕ್ಕಂಥದ್ದು ಏನು ಕಂಪ್ಲೇಂಟ್ ನಿನ್ನೆ ಮೊನ್ನೆಯಿಂದ ಕೂಡ ಕೇಳಿ ಬರ್ತಿರ್ತಕ್ಕಂಥದ್ದು. ಜೊತೆಲಿ ಅದಕ್ಕೆ ಯಾವ ರೀತಿ ಇಂಡಿಗೋ ಏನೋ ಸಿಬ್ಬಂದಿ ಏನಿದೆ, ಜೊತೆಲಿ ಮ್ಯಾನೇಜ್ಮೆಂಟ್ ಏನಿದೆ, ಅದನ್ನ ಪ್ರಯಾಣಿಕರಿಗೆ ತಿಳಿ ಹೇಳ್ತಕ್ಕಂಥ ಕೆಲಸ ಕೂಡ ಆಗ್ತಿಲ್ಲ. ಅದು ಪ್ರಮುಖವಾಗಿ ಮೇಲ್ನೋಟಕ್ಕೆ ಏನೋ ಅಲ್ಲಿರ್ತಕ್ಕಂಥ ಸಿಬ್ಬಂದಿ ಹೇಳೋದು ಪೈಲಟ್ಗಳ ಕೊರತೆ ಆಗಿದೆ, ಜೊತೆಲಿ ಇರ್ತಕ್ಕಂಥ ಏನೋ ಆ ಸಿಬ್ಬಂದಿ ಕೊರತೆ ಆಗಿದೆ ಅಂತಕ್ಕಂಥದ್ದನ್ನ ಮಾತ್ರ ಹೇಳ್ತಿದ್ದಾರೆ. ಅಥವಾ ಬುಕ್ಕಿಂಗ್ ಒಂದ್ ಒಂದು ಕಡೆ ಬುಕ್ಕಿಂಗ್ ಅವಕಾಶವನ್ನ ಮಾಡ್ಕೊಡ್ತಿದ್ದಾರೆ ಪ್ರಯಾಣಿಕರಿಗೆ. ಅಂದ್ರೆ ಈಗ ನಾ ಬೆಳಗ್ಗೆ ಹೋಗ್ಬೇಕು ಅಂತ ಹೇಳಿದ್ರೆ ಈಗಲೂ ಕೂಡ ಬುಕ್ಕಿಂಗ್ ಅವಕಾಶ ಮಾಡ್ಕೊಡ್ತಾರೆ. ಆದ್ರೆ ಇಮಿಡಿಯೇಟ್ ಆಗಿ ಒಂದ್ ಎರಡು ಅವರ್ ಮುಂಚೆ ನಾವು ಬರಬೇಕು ಅಂತ ಪ್ರಯಾಣಿಕರು ಏರ್ಪೋರ್ಟ್ ಬಂದಂತ ಸಂದರ್ಭದಲ್ಲಿ ಇಮಿಡಿಯೇಟ್ ಕ್ಯಾನ್ಸಲ್ ಆಗ್ತದೆ. ಆದ್ರೆ ಪ್ರಮುಖವಾಗಿ ಯಾವ ವಿಚಾರಕ್ಕೆ ಇದನ್ನ ಆಗ್ತಿದೆ ಅಂತಕ್ಕಂಥದ್ದನ್ನ ತಿಳಿ ಹೇಳಲಿಕ್ಕೆ ಏನ್ ಮ್ಯಾನೇಜ್ಮೆಂಟ್ ವಿಫಲ ಆಗಿರ್ತಕ್ಕಂಥದ್ದು ಇದು ಸತ್ಯ ತೇಜಸ್ವಿನಿ.
ಓಕೆ, ಧನ್ಯವಾದ ವೆಂಕಟೇಶ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.